Hi all, welcome to L R 's View channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು gowdgere ವಿಡಿಯೋ ಮಾಡ್ತಾ ಇದ್ದೀನಿ. ಏನೇನು ಚೇಂಜಸ್ ಆಗಿದೆ ಗೌಡಗೆರೆಯಲ್ಲಿ, ಇದು ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಸೊ ಇದು ಈಗ ಏನೇನು ಚೇಂಜಸ್ ಆಗಿದೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಗೌಡಗೆರೆಗೆ ಆಲ್ಮೋಸ್ಟ್ ಹೋಗದೇ ಇರೋರೇ ಇಲ್ಲ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಹೋಗಿ ಅವರವರ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ತೆಂಗಿನಕಾಯಿನ ಕಟ್ಬಿಟ್ಟು ಬರ್ತಾರೆ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ವಿಡಿಯೋದಲ್ಲಿ ಮತ್ತೊಂದು ಸಲ ನಾನು ಡೀಟೇಲಿಂಗಾಗಿ ಹೇಳ್ತಾ ಇದ್ದೀನಿ. ಈ ಇದರಲ್ಲಿ ನಮಗೆ ಲೈನಾಗಿ ನಾವು ಹೋಗೋದಕ್ಕೆ ಆರಾಮಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ದೇವ್ರಿಗೆ ಉಯ್ಯಾಲೆನೂ ಕೂಡ ಇಲ್ಲಿ ಮಾಡಿಸಿ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಚೆನ್ನಾಗಿದೆ. ತುಂಬ ರಶ್ ಇರೋದಿಲ್ಲ. ನೀವು ಮಂಗಳವಾರ ಶುಕ್ರವಾರ ಹೋದ್ರಂತೂ ಕಾಲಿಡೋಕ್ಕಾಗೋದಿಲ್ಲ, ಅಷ್ಟು ಜನ ಇರ್ತಾರೆ. ನಾವು ಹೋಗಿದ್ದು ಗುರುವಾರ ಆಗಿದ್ದರಿಂದ ಅಲ್ಲಿ ರಶ್ ಏನಿರೋದಿಲ್ಲ. ಸೊ ಭಾನುವಾರನೂ ಕೂಡ ತುಂಬ ರಶ್ ಇರುತ್ತೆ. ಸೊ ನೀವು ನೋಡಿಕೊಂಡು ಹೋಗ್ಬಿಟ್ಟು ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಉಯ್ಯಾಲೆನ, ತುಂಬ ಚೆನ್ನಾಗಿದೆ. ನೋಡೋಕ್ಕೂ ಕೂಡ ಇಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ಇಲ್ಲಿ ಬ್ಯಾಕ್ ಸೈಡ್ ಬಂದು ನೋಡಿ ಈ ರೀತಿಯಲ್ಲಿ ಒಂದು ದೇವರು ಇಟ್ಟಿದ್ದಾರೆ. ಅದನ್ನು ನಾವು ಕಾಯಿನ್ನ ಈ ಥರ ಅಂಟಿಸೋದ್ರಿಂದ ನಮ್ಮ ಒಂದು ಕೋರಿಕೆ ಈಡೇರುತ್ತೆ ಅನ್ನೋದೊಂದು ನಂಬಿಕೆ ಅಷ್ಟೇ. ಅದನ್ನು ಕೂಡ ನೀವು ಒಂದ್ಸಲ ಟ್ರೈ ಮಾಡ್ಬೋದು. ನಂತರ ಹೀಗೆ ನಾವು ಲೈನಲ್ಲಿ ಹೋಗ್ತಾ ಇರುವಾಗ ನಮಗೆ ನೋಡಿ ಈ ರೀತಿಯಲ್ಲಿ ಕಾಣಿಸುತ್ತೆ. ಇದಾದ ನಂತರ ನಮಗೆ ಗರ್ಭಗುಡಿಗೆ ಎಂಟ್ರೆನ್ಸ್ ಸಿಗುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೋಡಿದ್ರಲ್ವಾ, ಜನಗಳು ಸ್ವಲ್ಪ ಕಡಿಮೆನೇ ಇದ್ದಾರೆ. ಇದನ್ನೇ ಕಡಿಮೆ ಅಂತ ಹೇಳ್ಬೋದು. ನೋಡಿ ಆರಾಮಾಗಿ ನೀವು ದರ್ಶನ ಮಾಡ್ಕೊಂಬರ್ಬೋದು. ಮೊಬೈಲ್ ಗರ್ಭಗುಡಿ ಒಳಗಡೆ ಮೊಬೈಲ್ ತೊಗೊಂಡು ವೀಡಿಯೋ ಮಾಡೋಂಗಿರಲ್ಲ, ಅದಕ್ಕೋಸ್ಕರ ನಾನು ದೇವರು ಈ ರೀತಿಯಲ್ಲಿದೆ ಅಂತ ಹೇಳಿ ಒಂದು ಸಣ್ಣ ಫೋಟೋ ಹಾಕಿದ್ದೀನಿ. ಮತ್ತು ನೋಡಿ ಹಿಂಭಾಗದಲ್ಲಿ ನಿಮಗೆ ರಾಮಸೇತು ಕಲ್ಲು ಸಿಗುತ್ತೆ. ಮುಂಚೆ ಎಲ್ಲ ಆರಾಮಾಗಿ ಇದನ್ನು ತೆಗೆದು ಕೊಡ್ತಾಯಿದ್ರು ಕೈಗೆ, ನೋಡ್ಬೋದಾಗಿತ್ತು. ಇವಾಗ ಜನ ತುಂಬ ಇರೋದ್ರಿಂದ ಅದನ್ನು ಕೈಗೆ ಕೊಡೋದಿಲ್ಲ, ಹಾಗೇ ನೋಡ್ಬೋದು. ನೋಡಿ ಹೇಗಿದೆ ಅಂತ ಅಲ್ವಾ. ಇದು ಕೂಡ ಈ ದೇವಸ್ಥಾನದ ಮತ್ತೊಂದು ವಿಶೇಷ ಅಂತ ಹೇಳ್ಬೋದು. ಹರಕೆ ಕಾಯಿ ಕಟ್ಟೋರು ನೋಡಿ ಈ ರೀತಿ ಟೋಕನ್ ತೊಗೊಂಡು ಒಂದು ಕಾಯಿನ ತೊಗೋಬೇಕಾಗತ್ತೆ. ಒಂದು ಕಾಯಿ ಐವತ್ತು ರೂಪಾಯಿ ಇಲ್ಲಿ ತೊಗೊಂಡು ನಂತರ ನೀವು ಮುಂದಕ್ಕೆ ಹೋಗಬೇಕು. ಅಲ್ಲಿ ದೇವರಿರೋ ವಿಗ್ರಹದ ಹತ್ರ ಇದನ್ನು ತೊಗೊಂಡು ಹೋಗ್ಬೇಕಾಗತ್ತೆ. ಇದ್ರ ಮೇಲೆ ಬರೆದಿದ್ದಾರೆ, ಒಂದು ಸಲ ಓದ್ಕೊಳ್ಳಿ ಏನಕ್ಕೋಸ್ಕರ ನಾವು ಕಾಯಿನ ಕಟ್ಟಬೇಕು ಅನ್ನೋದನ್ನು. ಖಂಡಿತವಾಗ್ಲೂ ಇದು ತುಂಬ ಒಳ್ಳೆಯ ವಿಷಯನೇ ಅಲ್ಲಿ ಬರೆದಿದ್ದಾರೆ. ಹಾಗೆ ಮುಂದೆ ಹೋಗ್ತಾ ಇದ್ರೆ ನೋಡಿ ಇಲ್ಲಿ ಒಂದು ಚಿಕ್ಕ ತೇರಿದೆ, ಮತ್ತು ಇನ್ನೊಂದು ಸೈಡಲ್ಲಿ ದೊಡ್ಡ ತೇರು ಕೂಡ ಇಟ್ಟಿದ್ದಾರೆ. ಮತ್ತು ನೀವು ಇಲ್ಲಿ ತುಂಬ ಜನ ಫೋಟೋ ತೆಗೆದುಕೋಬೇಕು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಸ್ಟೆಪ್ಸ್ ಮೇಲೆ ಹತ್ತಿ ನೀವು ಇಲ್ಲಿ ಫೋಟೋಸ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ದೇವರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿಯಲ್ಲಿ ನಾವು ಲೈನಲ್ಲೇ ಹೋಗಬೇಕಾಗುತ್ತೆ ಮೇಲ್ಗಡೆ. ಈಗ ಹೊಸದಾಗಿ ಅಲ್ಲಿ ಕಳಶದ ರೀತಿ ಮಾಡಿದ್ದಾರೆ, ಅದಂತೂ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಟೋಟಲ್ ಆಗಿ ಒಂದು ಐದು ಕಳಶ ಥರ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಮೇಲ್ಗಡೆ ನಾವು ಹೋಗ್ತಾ ಇದ್ರೆ ನಿಮಗೆ ವಿಷ್ಣುನ ದಶಾವತಾರಗಳನ್ನು ಕೂಡ ಈ ಕಡೆ ಸೈಡಲ್ಲಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿರುತ್ತೆ ಅದನ್ನು ಕೂಡ ನೋಡೋದಕ್ಕೆ. ಮತ್ತು ಇಲ್ಲೆಲ್ಲ ನೀರು ಬ ಹರಿಯೋ ಥರ ಮಾಡಿದ್ದಾರೆ. ವಿಶೇಷ ದಿನಗಳಲ್ಲಿ ಇದನ್ನು ನಮಗೆ ನೋಡೋಕ್ಕೆ ಸಿಗುತ್ತೆ. ಮತ್ತು ವಿಗ್ರಹದ ಹತ್ರ ನಾವು ಈಗ ಹೋಗಿ ನಾವು ತಂದಿರುವಂತಹ ಕಾಯಿನ ಕೊಟ್ಟು ಸಂಕಲ್ಪ ಮಾಡ್ಕೊಂಡು ಬರಬೇಕಾಗತ್ತೆ. ತುಂಬ ಹತ್ತಿರದಿಂದ ನೋಡೋಕ್ಕಂತೂ ತುಂಬಾ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ವಾ. ನೋಡಿ, ಈ ರೀತಿಯಲ್ಲಿ ನಾವು ಅದನ್ನು ಸಂಕಲ್ಪ ಮಾಡಿಕೊಂಡು ಆ ಕಾಯಿನ ತೊಗೊಂಡು ಹೋಗಬೇಕಾಗತ್ತೆ. ಇದ್ರ ಬಗ್ಗೆ ಇನ್ನೂ ಕೂಡ ನಾನು ಡೀಟೇಲಿಂಗಾಗಿ ನನ್ನ ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ಅದನ್ನು ಕೂಡ ನೀವು ಹೋಗಿ ಚೆಕ್ ಮಾಡಿ. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವಿಗ್ರಹನ ಹೇಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದರ ಡೀಟೇಲ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ನಾವು ಇಲ್ಲಿ ಸಂಕಲ್ಪ ಮಾಡಿಕೊಂಡು ಕಾಯಿನ ತಗೊಂಡು ಮುಂದಕ್ಕೆ ಹೋಗಬೇಕಾಗತ್ತೆ. ಎಲ್ಲಂದರೆ ಅಲ್ಲಿ ನೀವು ಕಾಯಿನ ದಯವಿಟ್ಟು ಕಟ್ಟಕ್ಕೆ ಹೋಗಬೇಡಿ. ಅವರು ಬರೆದಿರೋ ಥರನೇ ನೀವು ಬಸಪ್ಪನ ಗದ್ದಿಗೆಯಲ್ಲಿ ಹೋಗಿ ಕಟ್ಟಬೇಕಾಗತ್ತೆ. ಏಳು ವಾರ ಏಳು ಕಾಯಿ ಅಂತ ಬರ್ತಿದ್ದಾರೆ. ನಿಮಗೆ ಅನುಕೂಲ ಇದ್ದರೆ ಏಳು ವಾರನೂ ಕೂಡ ನೀವು ಮಾಡಿ, ಇಲ್ಲ ಅಂತ ಹೇಳಿದ್ರೆ ಮೂರು ವಾರ ಐದು ವಾರನೂ ಕೂಡ ನೀವು ಮಾಡ್ಬೋದು. ಆರಾಮಾಗಿ ನೀವು ದೇವಸ್ಥಾನ ನೋಡಿದ್ರಲ್ವ, ರಶ್ ಇರೋದಿಲ್ಲ ಗುರುವಾರ ಹೋದರೆ. ಮತ್ತು ಇಲ್ಲಿ ಸಾಲ್ಟ್ ಕೂಡ ಹಾಕ್ತಾರೆ. ಅಲ್ಲೇ ಪಕ್ಕದಲ್ಲಿ ಅಂಗಡಿಲಿ ನಿಮಗೆ ಸಾಲ್ಟ್ ಕೂಡ ಸಿಗುತ್ತೆ, ನೀವು ಕೂಡ ತಗೊಂಡು ಅಲ್ಲಿ ಮುಂದೆ ಹಾಕ್ಬೋದು. ನೋಡಿ, ಹೀಗೇ ನಾವು ತೆಗೆದುಕೊಂಡಿರುವಂಥ ತೆಂಗಿನಕಾಯಿನ ಅಲ್ಲೇ ಮುಂದೆ ಬಸಪ್ಪನ ಗದ್ದಿಗೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ ನೀವೇ ತಿಳ್ಕೊಳ್ಳಿ ಇಲ್ಲಿನ ಮಹಿಮೆ ಯಾವ ರೀತಿಯಲ್ಲಿದೆ ಅಂತ. ಪ್ರತಿಯೊಬ್ಬರಿಗೂ ಕೂಡ ತುಂಬ ಜನಕ್ಕೆ ಇಲ್ಲಿಂದ ಅವ್ರ ಕಷ್ಟ ಎಲ್ಲ ಪರಿಹಾರ ಆಗಿದೆ ಅಂತ ತುಂಬ ಜನ ಹೇಳ್ತಾಯಿದ್ರು. ನೋಡಿ, ಇದೇ ಬಸಪ್ಪನ ಗದ್ದಿಗೆ ಅಂತ ದೇವಸ್ಥಾನದ ಎದುರುಗಡೆನೇ ಇದೆ ಇದು. ಇಲ್ಲೂ ಕೂಡ ಪೌರ್ಣಮಿ ಅಮಾವಾಸ್ಯೆಗೆ ಬಸಪ್ಪನಿಂದ ನೀರನ್ನ ಕೂಡ ಹಾಕ್ಸ್ಕೋತಾರೆ, ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ದೇವಸ್ಥಾನದ ಗರ್ಭಗುಡಿ ಮುಂಭಾಗದಲ್ಲೇ ಇರೋದು ಬಸಪ್ಪನ ಗದ್ದಿಗೆನೂ ಕೂಡ. ನೋಡಿ, ದೇವ್ರನ್ನ ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆಯೇ ಇಲ್ಲಿ ಮ್ಯೂಸಿಯಂ ಕೂಡ ಮಾಡಿದ್ದಾರೆ, ಅದು ಕೂಡ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡಿರ್ತೀನಿ, ಖಂಡಿತವಾಗ್ಲೂ ಹೋಗಿ ನೋಡಿ. ಅದಂತೂ ತುಂಬ ಅದ್ಭುತನೇ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮ್ಯೂಸಿಯಂನ. ಪ್ರತಿಯೊಬ್ಬರು ಕೂಡ ಹೋಗಿ ನೋಡಲೇಬೇಕಾದಂತಹ ಜಾಗ ಅಂತ ಹೇಳ್ತೀನಿ. ನಂತರ ಇಲ್ಲಿಂದ ನಾವು ಮುಂದೆ ಹೋದ್ವಿ. ಹಾಗೆಯೇ ಕೂಡ ನಿಮಗೆ ಅಲ್ಲಿ ಬಸಪ್ಪನ ಕೂಡ ನೋಡಬಹುದು. ಅಲ್ಲೇ ಕೂಡ ನೋಡಿ, ಈ ರೀತಿಯಲ್ಲಿ ಇದರ ಒಳಗಡೆ ಹೋದರೆ ನಿಮಗೆ ಬಸಪ್ಪನ ದರ್ಶನ ಆಗುತ್ತೆ. ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ನೋಡಿ ಇಲ್ಲಿ ಹೋಗ್ಬೋದು. ನೋಡಿ, ಅಂಬಾರಿನೂ ಕೂಡ ಇಲ್ಲೇ ಇಟ್ಟಿದ್ದಾರೆ, ಎಷ್ಟು ಹತ್ರದಿಂದ ನೋಡ್ಬೋದು ಅಲ್ವಾ. ನೋಡಿ, ಈ ರೀತಿಯಲ್ಲಿ ನಾವು ಲೈನಾಗಿ ಹೋಗ್ಬೇಕಾಗತ್ತೆ. ಇಲ್ಲಿ ಯಾರಾದರೂ ತಮ್ಮ ಕೋರಿಕೆ ಇದ್ದರೆ ಕೇಳ್ಕೋಬೋದು. ಕೇಳ್ಕೊಂಡ್ರೆ ಬಸಪ್ಪ ಕಾಲಿಟ್ಟರೆ ಕೈ ಮೇಲೆ ಅದು ಈಡೇರುತ್ತೆ ಅಂತ. ಅಲ್ಲೇ ತುಂಬ ಹೊತ್ತು ಕೂತ್ಕೊಬೇಕಾಗುತ್ತೆ. ಅದು ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡೋದಿಲ್ಲ, ಅದು ಆಗುತ್ತೆ ಅಂತ ಹೇಳಿದ್ರೆ ಮಾತ್ರ ಆಶೀರ್ವಾದ ಮಾಡೋದು. ನೋಡಿ, ಗರ್ಭಗುಡಿ ಒಳಗಡೆ ಇರೋ ದೇವರು ಆ ರೀತಿಯಲ್ಲಿದೆ ಅಂತ ಮತ್ತೊಂದು ವಿಡಿಯೋ ನಾನು ಮಾಡಿಕೊಂಡಿದ್ದೆ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಜನಕ್ಕೆ ಹೋಗೋಕ್ಕಾಗಿರಲ್ಲ ಅಂತ ಅಂದ್ಕೊತೀರ. ಖಂಡಿತವಾಗ್ಲೂ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ, ಖಂಡಿತವಾಗ್ಲೂ ಒಂದು ಸಲ ಆದರೂ ನೀವು ಹೋಗ್ಬಿಟ್ಟು ಬರ್ಬೋದು. ಇನ್ನೂ ಕೂಡ ಕೆಲಸಗಳು ನಡೀತಾನೇ ಇದೆ. ಈ ವಿಡಿಯೋದಲ್ಲಿ ನಾನು ತೋರಿಸಿರೋದು ಹೊಸದಾಗಿ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟು ಈ ಕಡೆ ನಿಮಗೆ ಪಕ್ಕದಲ್ಲಿ ಹೋದರೆ ನಿಮಗೆ ದಾಸೋಹ ಸಿಗುತ್ತೆ, ದಾಸೋಹ ಭವನ ಸಿಗುತ್ತೆ. ಅದು ಕೂಡ ಇನ್ನೂ ಮಾಡ್ತಾ ಇದ್ದಾರೆ, ಎಲ್ಲನೂ ಕೂಡ ಇನ್ನೂ ಇಂಪ್ರೂವ್ ಮಾಡ್ತಾರೆ. ಖಂಡಿತವಾಗ್ಲೂ ಅಲ್ಲಿ ಕೆಲಸಗಳು ಬೇಗ ಬೇಗ ನಡೀತಾ ಇದೆ. ನೋಡಿ, ಒಳಗಡೆ ಈ ರೀತಿಯಲ್ಲಿದೆ ವ್ಯವಸ್ಥೆಯಲ್ಲಿ. ಸ್ವಲ್ಪ ಊಟಕ್ಕೂ ಕೂಡ ನಿಮಗೆ ಪ್ಲೇಟ್ಸ್ಗಳು ಅಲ್ಲೇ ಇಟ್ಟಿರ್ತಾರೆ, ವಾಶ್ ಮಾಡಿ ನಾವು ಅದನ್ನು ತೆಗೆದುಕೊಂಡು ಮತ್ತೊಂದು ಸಲ ವಾಶ್ ಮಾಡಿಕೊಂಡು ಆಮೇಲೆ ತೊಗೊಂಡು ಹೋಗ್ಬೇಕಾಗತ್ತೆ. ಕ್ಲೀನಾಗಿತ್ತು ಪ್ಲೇಟ್ಸ್ಗಳೆಲ್ಲ ಕೂಡ ನಾವು ಎತ್ಕೊಂಡು ಮತ್ತೆ ಪ್ರಸಾದನ ಅಲ್ಲಿ ತೊಗೊಳಕ್ಕೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಲೈನ್ಸು ಗೊತ್ತಾ. ಇದನ್ನು ನೋಡಿದವ್ರಿಗೆ ಗೊತ್ತಾಗುತ್ತೆ ನಾವು ಅನ್ನನ ವೇಸ್ಟ್ ಮಾಡಬಾರ್ದು ಅಂತ. ಚೆಲ್ಲದಿರಿ ಅನ್ನ, ಅದು ಬೇರೆಯವರಿಗೆ ಚಿನ್ನ ಅನ್ನೋದು ಎಷ್ಟು ಒಳ್ಳೆ ಲೈನ್ಸ್ ಅಲ್ವಾ. ನೋಡಿ, ಅನ್ನ ಚೆಲ್ಲೋಕ್ಕೆ ನಿಮಿಷ, ಅದನ್ನ ಬೆಳೆಯೋಕ್ಕೆ ಮಾತ್ರ ವರ್ಷ ಅಂತ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿ ನೋಡಿ gowdgere ಪ್ರಸಾದನ ಕೂಡ ತಗೊಂಡು ನಾನು ಬಂದಿದ್ದೆ. ಸೊ ಅದರಲ್ಲಿ ಏನೇನು ಸಿಗುತ್ತೆ ಅಂತ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ದೇವಸ್ಥಾನದಲ್ಲಿ ನೀವು ದಾಸೋಹಕ್ಕೆ ನೀವು ಏನಾದರೂ ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಗೆ ಈ ಪ್ರಸಾದನ ಉಚಿತವಾಗಲೇ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾನು ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ನಾನು ಈ ಪ್ರಸಾದನ ತೊಗೊಂಡೆ. ಎರಡು ಲಡ್ಡು ಹಾಗೆಯೇ ಕೊಬ್ಬರಿ ಮಿಠಾಯಿಯನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಪ್ರಸಾದ. ನೋಡಿ, ಇಲ್ಲೇ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಚನ್ನಪಟ್ಟಣ ತಾಲೂಕಲ್ಲಿ ಇದು ಬರುತ್ತೆ ಅಂತ ಹೇಳಿ. ಗೌಡಗೆರೆಗೆ ಹೋದವರು ಖಂಡಿತವಾಗ್ಲೂ ಈ ಪ್ರಸಾದನ ಖಂಡಿತವಾಗ್ಲೂ ತೊಗೊಂಡು ಬನ್ನಿ. ತುಂಬ ರುಚಿಯಾಗಿತ್ತು ಕೂಡ ಟೇಸ್ಟು. ಇಷ್ಟು ಪ್ರಸಾದ ನಿಮಗೆ ಕೊಡ್ತಾರೆ. ಇಲ್ಲಾಂದರೆ ಕುಂಕುಮ ಮತ್ತು ಕೊಬ್ಬರಿ ಮಿಠಾಯಿನಂತೂ ಹಂಡ್ರೆಡ್ ರುಪೀಸ್ ಕೊಟ್ಟರೆ ನಿಮಗೆ ಕುಂಕುಮ ಮತ್ತು ಈ ಸ್ವೀಟನ್ನ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಫ್ರೆಶ್ ಆಗಿತ್ತು. ನನಗಂತೂ ಹೋದಾಗೆಲ್ಲ ಖಂಡಿತವಾಗ್ಲೂ ಈ ಪ್ರಸಾದನ ತೊಗೊಳ್ಳದೆ ಬರೋದಿಲ್ಲ, ನಾನು ಖಂಡಿತವಾಗ್ಲೂ ತೊಗೊತೀನಿ. ನೀವು ಕೂಡ ತಗೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.